ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಈ ದೇವೇಗೌಡ
ದೇವೇಗೌಡರಿಗೆ ಸ್ವಲ್ಪ ತಡ್ರಿ. ದೇವಪುರ 200 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಿನಗಲ್ಲ ನನಗೆ. ದೇವೇಗೌಡರಿಗೆ ಯಾರು ರೊಕ್ಕ ಕೊಡ್ತಾರೆ?
ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ನಮ್ಮ ವಯಸ್ಸಿನ ನೆನಪಾಯ್ತು. ಸೌಂಡ್ ಜಾಸ್ತಿ ಕೊಡ್ರಿ. ಏ, ಯಾರ್ರೀ ಕರಿತಾರೆ ಇಲ್ಲಿ? ನಮ್ದು ನಮ್ದೇ ಆಗಿರ್ತೈತಿ, ನಿಮ್ದು ಅವ್ರಿ ಕಸ. ಈ ದೇವೇಗೌಡ ಈ ವಯಸ್ಸಲ್ಲಿ ಇಷ್ಟೊಂದು ಕುಣಿದಿದ್ರಂದ್ರೆ ರಾಗಿ ಮುದ್ದೆ ಬಸ್ಸಾರು ಕಾರಣ. ಸೊ ಇವತ್ತು ನೀವೆಲ್ಲ ಪಡ್ಡು ಚಟ್ನಿ ಅಂತ ಹೋಗ್ತಾ ಇದ್ದೀರಾ. ಆ? ತುಂಬಾ ಬ್ರದರ್, ತುಂಬಾ ಚೆನ್ನಾಗಿ ಮಾಡಿದ್ರಿ. ಮತ್ತೆ ನಿಮ್ಮನ್ನ ಮುಂದಿನ ವರ್ಷ ನಾವೇ ಕರೆಸ್ತೀವಿ. ಶುಭವಾಗಲಿ, ಹೋಗಿ ಬನ್ನಿ. ನಾವು ಯಾವತ್ತೂ ನಕ್ಕಿಲ್ಲ, ಇವತ್ತು ನಗ್ತಾ ಇದ್ದೀವಿ. ಅದರಿಂದ ನೀವೆಲ್ಲ ಶುಭವಾಗಲಿ.
Thank you ಗೌಡ್ರಿಗೆ ಧನ್ಯವಾದಗಳು. ನಿಮ್ಮ ಆಯಸ್ಸು ಇನ್ನೊಂದು 20 ವರ್ಷ ಜಾಸ್ತಿ ಆಗಲಿ.
ಎಲ್ಲ ಮಾತು ಬರ್ತಿದ್ದಿಲ್ಲ ಅವಾಗ, ಈಗ ಏನೋ ಮದುವೆ ಆಗಿ.
ಇನ್ನ ಎರಡು ಮೂರು ಎಲೆಕ್ಷನ್ MP ಆಗ್ಲಿ, MP ಆಗ್ಲಿ. ಯಾಕಂದ್ರೆ ಆತಂತ್ರ ಹೋಗ್ಬಿಟ್ಟ. Thank you, ಧನ್ಯವಾದಗಳು. Thank you, ಧನ್ಯವಾದಗಳು. ಎಲ್ಲ ಮುರ್ಲಾಪುರದ ಗುರು ಹಿರಿಯರಿಗೆ, ಅಭಿನವ ಗೆಳೆಯರ ಬಳಗಕ್ಕೆ ಪ್ರೀತಿಯ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ನನ್ನ ಎಲ್ಲ ತಾಯಂದರಿಗೆ, ಎಲ್ಲರೂ ಹೋಗ್ಬಿಟ್ರು, ಎಲ್ಲ ಹಿರಿಯರಿಗೆ ಪ್ರೀತಿಯ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ ಸದಾ ಉಳಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನ ತಾಯಿ ನಮಗೆ ನೀಡಲಿ. ಪುಟ್ಟ ಹೆಜ್ಜ ಸದಾ ನಮ್ಮನ್ನು ಕಾಪಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು, ಶುಭರಾತ್ರಿ.
ಅಣ್ಣ, ಅಣ್ಣ, ಸೈಡ ಅಣ್ಣ, ಸೈಡ್ ಅಣ್ಣ, ಸೈಡ್ ಅಣ್ಣ. Okay, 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 okay.